ಘಟ್ಕಾಂನಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಯಲ್ಲಪ್ಪ ಅದು ಮಾತಾಡ್ತಾ ಇದ್ದೀನಿ. ಕೂಡ್ಗಲ್ಲಲ್ಲಿ ಯಾವುದೇ ನಾವು ಅಕ್ರಮವಾಗಿ ಯಾವುದೇ ಕೆರೆ ಕುಂಟೆ ಯಾವುದು ನಾವು ಯಾವುದೂ ಅಕ್ರಮ ಮಾಡಿಕೊಂಡಿಲ್ಲ. ನಮ್ಮ ಕೂಡ್ಗಲ್ ಗ್ರಾಮಸ್ಥರು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ. ಅದು ಅವರು ವೈಯಕ್ತಿಕವಾಗಿ ಮಾಡಿದಾರೋ ನಮ್ಮ ದೇಶದಿಂದ ಮಾಡಿದಾರೋ ನನಗೆ ಗೊತ್ತಿಲ್ಲ. ನಾನು ಸ್ವಂತ ದುಡ್ಡು ಹಾಕಿ ಅದೆಲ್ಲ ಇರ್ತಕ್ಕಂಥದ್ದು ಗಲೀಜೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ನಾನು 1 ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿ ಅದೆಲ್ಲ ಕ್ಲೀನ್ ಮಾಡಿ ಹುಡುಗರಿಗೆ ಆಟದ ಮೈದಾನ ಮಾಡಬೇಕಂತೇಳಿ ಅದನ್ನೆಲ್ಲ ನಾನು ಸ್ವಚ್ಛತೆ ಮಾಡಿದ್ದೀನಿ. ಅದು ವಿಷಯ ಅವ್ರಿಗೆ ಗೊತ್ತಿಲ್ದಿರ ಸುಳ್ಳು ಮಾಹಿತಿ ಪಂಚಾಯತಿಯಲ್ಲಿ ಕೊಡ್ಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಅದರಿಂದ ನಾವು ಊರು ಗ್ರಾಮಸ್ಥರಿಗೆ ನಾನು ಏನು ಅಂಥದ್ದು ಯಾವ ಅವ್ಯವಹಾರಗಳೇನು ನಾನು ಮಾಡಿಲ್ಲ. ನಮ್ಮ ಮೇಲೆ ಗೋಕುಂಟೆ ಅಲ್ಲ, ಅದು ಕುಂಟೆ ಚಿಕ್ಕದಾಗಿ ಕುಂಟೆ ಇತ್ತು, ಅದೆಲ್ಲ ಗಲೀಜು ಆಗ್ತಾಯಿದ್ರು. ಎರಡೂರವರು ಗಲೀಜು ತಂದು ಹಾಕ್ತಾಯಿದ್ರು. ನಮಗೆ ಸೊಳ್ಳೆಗಳು, ನಾಯಿಗಳ ಸತ್ರನೂ ಅದರಲ್ಲಿ ಹಾಕ್ತಾಯಿದ್ರು, ಹಸುಗಳ ಸತ್ರನೂ ಅದರಲ್ಲಿ ಹಾಕ್ತಾಯಿದ್ರು. ನಾನೊಂದು ಮೆಂಬರ್ ಆಗಿ ಆ ಊರಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಮಾಡ್ಬೇಕಂತೇಳಿ ಎಲ್ಲ ಕ್ಲೀನ್ ಮಾಡಿಸಿ ನನ್ನ ದುಡ್ಡಲ್ಲಿ ನಾನು ಖರ್ಚು ಮಾಡಿ ಅದೆಲ್ಲ ಸ್ವಚ್ಛತೆ ಮಾಡಿದ್ದೀನಿ. ಹುಡುಗರಿಗೆ ಆಟದ ಮೈದಾನ ಮಾಡ್ಬೇಕಂತೇಳಿ ನನ್ನ ಸರ್ಕಾರಕ್ಕೆ ಕೂಡ NREGದಲ್ಲಿ ನಾನು ಹಾಕಿದ್ದೆ. ಅದಿನ್ನೂ ಸ್ಯಾಂಕ್ಷನ್ ಆಗಿಲ್ಲ. ಆದಮೇಲೆ ಮಾಡೋಣ ಅಂತ ನಾನು ಊರು ಗ್ರಾಮಸ್ಥರಿಗೋಸ್ಕರ ನಾನು ಮಾಡಿದೆ. ಎಲ್ಲನೂ ಊರಲ್ಲಿ ನಾನು ಯಾರಿಗೆ ತೊಂದರೆ ಮಾಡ್ದಿರ ನಾನು ಮಾಡ್ತಾ ಇದ್ದೀನಿ. ಅದೇ ಇವಾಗ ನಮ್ಮ PDO ಆಗಲಿ, ನಮ್ಮ ಯಾರೇ ಆಗಲಿ, ಕರೆಕ್ಟ್ ಇರೋ ಡಾಕ್ಯುಮೆಂಟ್ನೇ ಅವ್ರು ಏನಾದರೂ ಖಾತೆಗಳು ಮಾಡೋದು. ಸುಳ್ಳು ಖಾತೆಗಳು ಯಾವುದನ್ನು ಪಂಚಾಯತಿಯಲ್ಲಿ ಮಾಡ್ತಾ ಇಲ್ಲ. ನಾನೇ ಅದನ್ನು ಮಾಡಬಾರ್ದು ಅಂತ ಹೇಳ್ತೀನಿ. ನಾನೇ ಒಂದು ಪೋಸ್ಟಲ್ಲಿದ್ದು ನಾವು ಒಂದು ಉಪಾಧ್ಯಕ್ಷರಾಗಿ ನಾನೇ ಹೇಳ್ತೀನಿ, ಯಾವುದೇ ಅಕ್ರಮ ಮಾಡಬಾರ್ದು ಅಂತ ನಮ್ಮ ನೋಡಲ್ ಅಧಿಕಾರಿಗಳಿಗೆ ನಾನು ಹೇಳ್ತೀನಿ. ನಮ್ಮ EO ಸಾಹೇಬರು ಕೂಡ ಹೇಳಿದ್ದೀನಿ.
ಈ ಮುಂದಿನ ಕ್ರಮ ಏನು ತಗೊಂತೀರ?
ಮುಂದಿನ ಏನು ಕ್ರಮ ಅಂದರೆ, ನಾವು ಊರು ಗ್ರಾಮಸ್ಥರಿಗೋಸ್ಕರ ನಾವೆಲ್ಲ ಇದು ಮಾಡಿದ್ದೀವಿ. ನಮ್ಮ ಸ್ವಂತ ನಮ್ಮ ಮಿಸ್ಸಸ್ ಹೆಸರದ ಖಾತೆನ ನಾವು ಎ ಖಾತೆ ಮಾಡ್ಕೊಳ್ಳೋಕೆ, ಇನ್ನೊಂದು ಮಾತು ಕೊಡೋಕ್ಕೆ, ಯಾವುದೋ ಲೋನ್ ಪರ್ಪಸ್ ಸರ್ಕಾರ ಸೌಲಭ್ಯಕ್ಕೆ ನಾವು ಖಾತೆಗಳು ಕೊಟ್ಟಿದ್ದೀವಿ. ನಮ್ಮ ಸ್ವಂತ ವಿಷಯ ಅದು. ನಾವು ಬಂದ್ಬಿಟ್ಟು ಗೋಕುಂಟೆ ಆಗಲಿ, ಇನ್ನೊಂದು ಕುಂಟೆ ಆಗಲಿ, ಯಾವುದು ನಾವು ಮಾಡ್ಕೊಳ್ಳೋಕೆ ಯಾವುದು ನಾವು ಕೊಟ್ಟಿಲ್ಲ.